ಬರಬ್ಯಾಡ ಕೆಟ್ಟ ಹೆಂಗಸ, ನಿನ್ನ ಗುಣ ಐತಿ ಹೊಲಸ. ಏ ಮಲತಾಯಿ ರೂಪ ತೋರಿಸಿ ಮಗನಿಗೆ ಮಾಡಿದೆ ಮೋಸ. ಮಲತಾಯಿ ರೂಪ ತೋರಿಸಿ ಮಗನಿಗೆ ಮಾಡಿದೆ ಮೋಸ. ಆ
ಮಗನಿಗೆ ಮಾಡಿದೆ ಮೋಸ, ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ತಾಯಿ ಹೆಚ್ಚಂತ ಮಂದ್ಯಾಗ ಬಂದು ಹೇಳತಿ ಬಿರಸ, ತಂದೆ ಇದ್ದಾಗ ತಾಯಿ ಆಗ್ಯಾಳ ತಿಳಕೊರ ಕಾಸ. ಸಬದಾಗ ಆಗಬೇಕು ಪಾಸ, ಅಡ್ಗೆ ಮಾಡಬೇಕು ಬಿರುಸ.
ಸರ್ವನಾಗಬೇಕ ಪಾಸ, ಹಾಡಿಕೆ ಮಾಡಬೇಕ ಭರೋಸ.
ಸಬದಾಗ ಆಗಬೇಕು ಪಾಸ, ಅಡ್ಗೆ ಮಾಡಬೇಕು ಬಿರುಸ. ಏ ಪದಕ ಪದ ಹಾಡಿಗೆ ಹಾಡ ಬರಬೇಕು ಪ್ರಾಸ, ಪದಕ ಪದ ಹಾಡಿಗೆ ಹಾಡ ಬರಬೇಕು ಪ್ರಾಸ.
ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ, ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಸೂರ್ಯ ದೇವನ ಹೆಂಡತಿ ಸಂಜ್ಞಾ ಎತ್ತಾಳು ಕಾಸ, ಹೆಂಡತಿ ಮ್ಯಾಲ ಸೂರ್ಯ ದೇವಗ ಎತ್ತ ವಿಶ್ವಾಸ. ಹೊಟ್ಟೆವ ಎರಡು ಕೂಸ ಮುತ್ತಿನಂತ ಮನಸ, ಹೊಟ್ಟೆವ ಎರಡು ಕೂಸ ಮುತ್ತಿನಂತ ಮನಸ. ಏ ಮಕ್ಕಳನ್ನ ಬಿಟ್ಟು ನಡೆದಾಳ ಛಾಯ ಮಾಡಿ ಮೋಸ, ಮಕ್ಕಳನ್ನ ಬಿಟ್ಟು ನಡೆದಾಳ ಕೇಳ್ರಿ ಮಾಡಿ ಮೋಸ.
ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ, ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಸೂರ್ಯನ ತಾಪ ತಾಳಲಾರದೆ ಮಾಡಿಕೊಂಡಳು ತ್ರಾಸ, ತನ್ನ ಶರೀರದಿಂದ ಛಾಯ ಒಟ್ಟಾಳು ಕಾಸ.
ಮಾತನ್ನು ಕೇಳಲ ಬೆರಸ ಮುಂದ ಜೀವನ ನಡೆಸ.
ಮಾತನ್ನ ಪರಸ ಮುಂದೆ ಜೀವನ ನಡೆಸ.
ಮಾತನ್ನು ಕೇಳಲ ಬೆರಸ ಮುಂದ ಜೀವನ ನಡೆಸ. ಏ ನನ್ನ ಗಂಡಗ, ಏ ನನ್ನ ಗಂಡಗ, ಏ ನನ್ನ ಗಂಡಗ ಗುರುತ ಆಗದಂಗ ಜೀವನ ನಡೆಸ. ನನ್ನ ಗಂಡಗ ಗುರುತ ಆಗದಂಗ ಜೀವನ ನಡೆಸ. ಆ
ಕೆಟ್ಟ ಹೆಂಗಸ ಎಲ್ಲ ಗುಣತೆ ಹೊಲಸ, ಕೆಟ್ಟ ಹೆಂಗಸ ಎಲ್ಲ ಗುಣತೆ ಹೊಲಸ. ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ, ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ಅಯ್ಯೋ ನಂದು ಏನ ತಪ್ಪಿತ್ತ ಹೇಳು ಹೋಗ ಇವತ್ತ, ನಂದು ಏನ ತಪ್ಪಿತ್ತ ಹೇಳು ಹೋಗ ಇವತ್ತ. ಏ ನನ್ನ ಚಿಂತೆಗ ಉಣ್ಲಿಲ್ಯಾಕ ನೀ ಒಂದು ತುತ್ತ, ಹುಡುಗನ ಚಿಂತೆಗ ಉಣ್ಲಿಲ್ಯಾಕ ನೀ ಒಂದು ತುತ್ತ.
ಕೆಟ್ಟ ಹೆಂಗಸ ಎಲ್ಲ ಗುಣತೆ ಹೊಲಸ, ಕೆಟ್ಟ ಹೆಂಗಸ ಎಲ್ಲ ಗುಣತೆ ಹೊಲಸ.
ಗುಣ ಐತೆ ಹೊಲಸ.
ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ, ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ ಛಾಯಾ ದೇವಿ ಅಕ್ಕನ ಮಾತಿಗೆ ಒಪ್ಪಳು ಕಾಸ, ಸೂರ್ಯ ದೇವನ ಜೋಡ ಸಂಸಾರ ನಡೆಸಳು ಪಾಸ. ಹುಟ್ಟವ ಎರಡು ಕೂಸ ಮುತ್ತಿನಂತ ಮನಸ,
ಮತ್ತ
ಹುಟ್ಟವ ಎರಡು ಕೂಸ ಹೊಲದಾಗ ಕೋರ್ಯನ ಕಳಸ. ಏ ಮಲತಾಯಿ ಮಕ್ಕಳಿಗೆ ಮಾಡಾಕತ್ತಳು ಛಾಯಾ ಮೋಸ, ಮಲತಾಯಿ ಮಕ್ಕಳಿಗೆ ಮಾಡಾಕತ್ತಳು ಛಾಯಾ ಮೋಸ.
ಕೆಟ್ಟ ಹೆಂಗಸ ಎಲ್ಲ ಗುಣತೆ ಹೊಲಸ, ಕೆಟ್ಟ ಹೆಂಗಸ ಎಲ್ಲ ಗುಣತೆ ಹೊಲಸ. ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ, ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ ತನ್ನ ಮಕ್ಕಳಿಗೆ ಹಾಲು ಕುಡಿಸಿ ಬೆಳೆಸಳು ಬಿರುಸ, ಮಲತಾಯಿ ಮಕ್ಕಳಿಗೆ ಹೆಟ್ಟ ಕಲಸಿ ಕೊಡುತ್ತಿದಳು ದಿವಸ. ಕಳೆದವ ಎಷ್ಟೋ ದಿವಸ ಮಕ್ಕಳ ಮ್ಯಾಲ ವಿರಸ,
ಮಕ್ಕಳ ಮ್ಯಾಲ ವರ್ಷ.
ಕಳೆದವ ಎಷ್ಟೋ ದಿವಸ ಮಕ್ಕಳ ಮ್ಯಾಲ ವಿರಸ. ಏ ಮಕ್ಕಳ ಮ್ಯಾಲ, ಏ ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದ ನೀ ಎಂತ ಹೆಂಗಸ, ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿ ನೀ ಎಂತ ಹೆಂಗಸ.
ಕೆಟ್ಟ ಹೆಂಗಸ ಎಲ್ಲ ಗುಣತೆ ಹೊಲಸ, ಬರಬೇಡ ಕೆಟ್ಟ ಹೆಂಗಸ, ನೆಲ್ಲ ಗುಣತಿ ಹೊಲಸ. ಮಲ್ತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ, ಮಲ್ತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ ಮಕ್ಕಳ ಮ್ಯಾಲ ಅನ್ಯಾಯ ಮಾಡಬೇಡ್ರಿ ಹೇಳ್ತೀನಿ ಬಿರುಸ ಕಾಕ. ಯಾಕಂದ್ರ ಸಿದ್ದಪ್ಪನ ತಾಯಿ ತಾಯಿ ಶ್ರೇಷ್ಠ ಅಂತ ನಮ್ಮ ಸರಜೋಡಿ ಕಲಾವಂತರು ಹೇಳಕತ್ತಾರ ಕರಿ.
ಯಾಕ್ರಿಪ್ಪ? ಹಾ ಹೇಳ್ಯಾರು.
ಸೂರ್ಯದೇವನ ಹಾಡ್ತೆ ಸಂಜ್ಞಾದೇವಿ ಇದು ಏನ್ ಮಾಡ್ಲಪ್ಪ ಅಂತ ಕೇಳಿದ ಸಂಜ್ಞಾದೇವಿಯ ಸೂರ್ಯನ ತಾಪ ತಡ್ಕೊಳಕ್ ಆಗಲಿಲ್ಲ.
ಹಾ ಹೌದೌದೌದು.
ಆಗಲಾರಕ್ಕಾಗಿ ಏನ್ ಮಾಡ್ಲಪ್ಪ ಅಂತ ಕೇಳಿದ್ರ ಸಂಜ್ಞಾದೇವಿ ಹೊಟ್ಟೆ ಒಳಗೆ ಒಂದು ಹೆಣ್ಣು ಒಂದು ಗಂಡು ಕೂಸು ಎರಡು ಕೂಸುಗಳು ಹುಟ್ಟಿ ಬಂದಿದ್ದು.
ಏನ್ ಮಾಡ್ಯಾರು? ಹೌದಾ?
ಹೊಟ್ಟಿ ಬಂದ ನಂತರ ಸೂರ್ಯನ ತಾಪ ತಡ್ಕೊಳಕ್ಕಾಗ್ಲಾರ್ದೆ ಸಂಜ್ಞಾದೇವಿ ತವರು ಮನೆಗೆ ಹೋಗಿಬಿಟ್ರು.
ಹಾ ಹಾ
ಹೋಗುವಾಗ ತನ್ನದೇ ಆಗಿರ್ತಕ್ಕಂಥ ಛಾಯಕ ಒಂದು ಸೃಷ್ಟಿಯನ್ನ ಮಾಡಿ ತನ್ನದೇ ರೂಪವನ್ನ ತಂಗಿಗೆ ಕೊಟ್ಟು ತನ್ನ ಗಂಡನ ಹತ್ರ ತನ್ನ ರೂಪವನ್ನು ಏನಪ್ಪಾ ಬಿಟ್ಟು ಸಂಜ್ಞಾದೇವಿ ಆಗಿರ್ತಕ್ಕಂಥ ತವರು ಮನೆಗೆ ಹೋಗುತ್ತಾಳ.
ಮಾಡಿ ಹಾ ಹಾ ಬಿಟ್ಟು ಹೌದಾ?
ಹೋದ ಕಾಲಕ್ಕೆ ಛಾಯಾದೇವಿ ಗಂಡನ ಸಂಗಟ ಜೀವನ ಮಾಡಿ ಒಂದು ಹೆಣ್ಣು ಮತ್ತು ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಳು.
ಏನ್ ಮಾಡ? ಹೌದಾ?
ಮಕ್ಕಳ ಕೊಟ್ಟತಕ್ಕ ಮೊದಲ ತಾಯಿ ಒಳ್ಳೆ ಭಾವನೆದಿಂದ ಇದ್ದಳು.
ಏನ್ ತಿಳಿತದ?
ಆದ್ರೆ ಏನ್ ಮಾಡೋದು, ಮಕ್ಕಳ ಕೊಟ್ಟದ ಮ್ಯಾಲ ತನ್ನ ಹೊಟ್ಟೆದಿಂದ ಕೊಟ್ಟಿರ್ತಕ್ಕಂತ ಮಕ್ಕಳಿಗೆ ಏನ್ ಮಾಡ್ಲಕತ್ತಳಪ್ಪ ಅಂತ ಕೇಳಿದ್ರ
ಏನ್ ಮಾಡ್ಯಾಳ? ಹಾ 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 ಏನ್ ಮಾಡ್ಯಾಳ?
ಹಾಲು ಕೊಡಿಸಿ ಊಟ ಮಾಡಕತ್ತಳು.
ಹಾ ಹಾ
ಆದ್ರ ಮಲತಾಯಿ ಮಕ್ಕಳಿಗೆ ಏನ್ ಮಾಡಕತ್ತಪ್ಪ, ಹಿಟ್ಟು ಕಲಸಿ ಉಣ್ಣ ಕೊಡ್ಲಕತ್ತಳು.
ಇವ ಹಾಲು ತಗೋರತ್ತೇಳಿ.
ಹಾ, ಇವ ಹಾಲು ತಗೋರಿ ಅಂತ ಹೇಳಿ ಹೆಂಗ ಮಾಡೋದು, ಹಿಂಗ ಮಾಡ್ರ ಹೆಂಗ?
ಹೌದೌದೌದು. ಹಿಂಗ್ ಮಾಡತ್ತಾರ, ಹಿಂಗ್ ಮಾಡುದ ಮಾಡತ್ತಾರಲ್ಲ ಇಲ್ಲಿ, ಹಿಂಗ ಮಾಡುದು.
ಹಾ, ಯಾಕದ ಕೇಳಿದ್ರ ಅಂತ ತಾಯಿ ಆಗ್ಲಕ್ ಹೋಗಬೇಡ, ನಿನ್ನ ಮಕ್ಕಳಿಗೆ ಒಂದೇ ತರ ಮಾಡು.
ಹಾ ಹೌದೌದು. ಹಾ
ಯಾಕದ ಕೇಳಿದ್ರೆ ಬ್ಯಾರೆದವ್ರ ಮಕ್ಕಳಿಗೂ ನೀವು ಒಂದೇ ತರ ಮಾಡು ಅಂದ್ರನ
ಹೌದೌದೌದು. ಹಾ ತಾಯಿ ಅಂತಾರ ನಿನಗೆ.
ಆ ಕಮಿಟರ್ ಕೈಗಾರ ಕೊಡ್ರಪ್ಪ.
ಏನ್ ನನ್ನೊಂದು ಬರಲ್ಲ ಅದ್ರಾಗ.
ಹಾ, ನಿಂದಿರ್ಲಿ ಮೊದಲ, ಹೌದಲ್ಲ?
ಹಾ
ಅದಕ್ಕ ಯಾಕದ ಕೇಳಿದ್ರೆ ಸಿದ್ದಪ್ಪನ ಕೇಳು.
ಹೇಳ್ರಿಪ್ಪ.
ಆ ಸರಜೋಡಿ ಹಾಡುವಂಥ ಕಲಾವಿದರಾಗಿರ್ತಕ್ಕಂಥವ್ರು ಘರ್ಷಣೆಯನ್ನು ಕೇಳಿ ಹೋಗ್ಯಾರ.
ಹಾ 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 ಏನ್ ಮಾಡ್ಯಾರು?
ಘರ್ಷಣೆಯನ್ನು ಕೇಳಿ ಏನಪ್ಪಾ ಅಂತ ಕೇಳಿದ್ರ ಸೂರ್ಯದೇವನ ಕೊರಳಾಗ ಒಂದು ಹಾರಿತ್ತು, ಆ ಹಾರದ ಹೆಸರು ಅಂತಕ್ಕಂಥ ಮಾತು ಕೇಳ್ಯಾರ.
ಹಾ ಹಾ
ಯಾಕಂದ್ರೆ ಘರ್ಷಣೆಯನ್ನು ಹುಡುಕ್ಯಾಡುವಂಥ ಟೈಮ್ ನಮಗಿಲ್ಲ ಈಗ ಸದ್ಯಕ್ಕೆ, ಹೌದಲ್ಲ?
ಹೌದೌದು. ಹಾ ಹಾ
ಏನೇ ಇದ್ರು ಹಾಡಿಕೆ ಮಾಡ್ಕೋತ ಘರ್ಷಣೆ ಕೇಳ್ಕೊತನ ಹೋಗುವಂಥ ಮಾತೈತಿ, ಹೌದಲ್ಲ?
ಐತಿ. ಹಾ
ಅದಕ್ಕೆ ಈ ಪಾಳ್ಯದೊಂದು ನಾವು ಘರ್ಷಣೆ ಕೇಳಬೇಕಾಗ್ಯದ, ಹೌದಲ್ಲ?
ಹೆಂಗ್ರಿಪ್ಪ? ಹಾ
ಹೆಂಗ ಘರ್ಷಣೆಪ್ಪ ಅಂತ ಕೇಳಿದ್ರ ಎಲ್ಲರಿಗೂ ಮಗ ಹುಟ್ಟತಾನು.
ಕೊಡ್ತಾನು.
ಮಗ ಹುಟ್ಟಬೇಕಾದ್ರ ಮಗನ ಹೆಸರ ಯಾವ ದಿವಸ ಇಡಬೇಕು ಅನ್ನತಕ್ಕಂಥದ್ದು ನನ್ನ ಘರ್ಷಣೆ.
ಹಾ ಮಗಳ ಹೆಸರ?
ಮಗನ ಹೆಸರ ಯಾವ ದಿನ ಇಡಬೇಕು?
ಹಾ ಅಷ್ಟ.
ನಂದು ಏನ ತಪ್ಪಿತ್ತ ಹೇಳೋ ಹೋಗ ಇವತ್ತ, ನಂದು ಏನ ತಪ್ಪಿತ್ತ ಹೇಳೋ ಹೋಗ ಇವತ್ತ. ಏ ನಾವಿನ ಚಿಂತ್ಯಾಗ ಉಣ್ಲಿಲ್ಯಾಕ ನೀವೊಂದು ತುತ್ತ, ಹುಡುಗನ ಚಿಂತ್ಯಾಗ ಉಣ್ಲಿಲ್ಯಾಕ ನೀವೊಂದು ತುತ್ತ.
ಕೆಟ್ಟ ಹೆಂಗಸ, ನನ್ನ ಗುಣಂತಿ ಹೊಲಸ, ಬರಬೇಡ ಕೆಟ್ಟ ಹೆಂಗಸ ನೆಲ ಕುಲತಿ ಹೊಲಸ. ಮತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ. ಮತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಅಯ್ಯ ಕೆಟ್ಟ ಗುಣ ಬಿಟ್ಟ ನಡಿ ಆಗತಿ ಪಾಸ. ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದ್ರ ಎಲ್ಲ ಕೈಲಾಸ. ನೀ ಮಾಡಬೇಡ ಮೋಸ, ತಿಳ್ಕೊ ನೀನು ಕೆಗಸ.
ಲೇ ಬಡ ಬಡ ಬೋಸ, ಲೇ ತನಕ ಹೆಂಗಸ.
ನೀ ಮಾಡಬೇಡ ಮೋಸ, ನೀ ತಿಳ್ಕೊ ಕೆಗಸ. ಏ ತಾಯಿಗೆ ದೇವರಂದರ ಕೇಳ ತಿಳ್ಕೊ ಕಾಸ. ತಾಯಿಗೆ ದೇವರಂತ ಕರೆದರ ತಿಳ್ಕೊ ಕಾಸ.
ಬರಬರ ಕೆಟ್ಟ ಹೆಂಗಸ, ನೆಲ ಕುಲತಿ ಹೊಲಸ. ಬರಬರ ಕೆಟ್ಟ ಹೆಂಗಸ, ನೆಲ ಕುಲತಿ ಹೊಲಸ.
ಏ
ಮತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ. ಮತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಹುಕ್ಕೇರಿ ತಾಲೂಕು ಸುಲ್ತಾನಪುರ ಐತ ನನ್ನ ವಾಸ. ರಾಮಲಿಂಗನ ಗುಡಿಯ ಮ್ಯಾಲ ಬಂಗಾರ ಕಳಸ. ಬಸವನ ಕವಿ ಬಾಳ ಪ್ರಾಸ ಕೇಳ್ರಿ ಒಂಡಗ ಪೈಸ.
ಬಸವನ ಕವಿ ಬಾಳ ಪಾಸ, ಕೆಟ್ಟ ಪೈಸ.
ಬಸವನ ಕವಿ ಬಾಳ ಪ್ರಾಸ ಕೇಳ್ರಿ ಒಂಡಗ ಪೈಸ. ಏ ಹಳ್ಳಿ ಹಳ್ಳ್ಯಾಗ ಅಭಿಮಾನಿ ಬಳಗ ಐತಿ ಬಿರ್ಸ. ಹಳ್ಳಿ ಹಳ್ಳ್ಯಾಗ ಅಭಿಮಾನಿ ಬಳಗ ಐತಿ ಬಿರ್ಸ.
ಕೆಟ್ಟ ಹೋಗತ್ತ ನೆಲ್ಲ ಕುಲತಿ ಹೋಗತ್ತ. ಬರಬರ ಕೆಟ್ಟ ಹೋಗತ್ತ, ನೆಲ್ಲ ಕುಲತಿ ಹೋಗತ್ತ. ಮತ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ. ಮತ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.